ಎಲ್ಲ ಸೀರೆಗಳಿಗೂ ಪರ್ಫೆಕ್ಟ್ ಮ್ಯಾಚ್ ಇರುವಂಥ ಬ್ಲೌಸ್ನ ಪ್ರಿಫರ್ ಮಾಡ್ತೀವಿ. ಬಟ್ ಎಲ್ಲ ಸೀರೆಗೂ ಬ್ಲೌಸ್ ಹೊಲ್ಸೋದಕ್ಕೆ ಬಜೆಟ್ ಪ್ರಾಬ್ಲಮ್ ಅಲ್ವಾ? ಅದಕ್ಕೋಸ್ಕರ ಇವತ್ತಿನ ವಿಡಿಯೋನಲ್ಲಿ ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಬ್ಲೌಸ್ನ ಸ್ಪೆಷಲಿ ನಮ್ಮ ಬೊಟಿಕಲ್ಲಿ ರೆಡಿ ಮಾಡಿರೋಂಥದ್ದು. ಸೊ ನೋಡ್ಬೋದು, ಇದು ಬ್ಲ್ಯಾಕ್ ಕಲರ್ ವೆಲ್ವೆಟ್ ಫ್ಯಾಬ್ರಿಕ್ ಮೇಲೆ ಮಾಡಿರುವಂಥ ಡಿಸೈನು. ಎನಿ ನೀವು ಸ್ಯಾರೀಸ್ಗಳಿಗೆ, ಲೈಕ್ ಕ್ರೇಪ್ ಸಿಲ್ಕ್ ಸ್ಯಾರಿ ಅಥವಾ ಬ್ಲ್ಯಾಕ್ ಇರುವಂಥ ಸ್ಯಾರಿಗಳು, ಬ್ಲ್ಯಾಕ್ ಬಾರ್ಡರ್ ಇರುವಂಥ ಸ್ಯಾರಿ, ಆ ಥರ ಸ್ಯಾರಿಗಳಿಗೆ ನೀವು ಮ್ಯಾಚ್ ಮಾಡ್ಕೋಬೋದು. ಈವನ್ ಬ್ಲ್ಯಾಕ್ ಬಾರ್ಡರ್ ಇರುವಂಥ ಕಾಂಚೀಪುರಂ ಸ್ಯಾರೀಸ್, ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗೆ ಕೂಡ ನೀವು ಮ್ಯಾಚ್ ಮಾಡ್ಕೋಬೋದು. ಸೊ ಈ velvet fabric can be customise. ನೀವು ಯಾವುದೇ ಕಲರ್ ವೆಲ್ವೆಟ್ ಫ್ಯಾಬ್ರಿಕ್ ಮೇಲೆ ವರ್ಕ್ ಕೇಳಿದ್ರು ಕೂಡ ಮಾಡ್ಕೊಡ್ತೀವಿ. ಸೊ ಮೊದಲನೇದಾಗಿ ನಾವು ಈಸಿಯಾಗಿ ಎಲ್ಲರಿಗೂ ವಾರ್ಡ್ರೋಬಲ್ಲಿ ಇರಬೇಕಾಗಿರುವಂಥ ಕಲೆಕ್ಷನ್ ಬಂದು ಬ್ಲ್ಯಾಕ್. ಸೊ ಬ್ಲ್ಯಾಕ್ ಮೇಲೆ ಫಸ್ಟ್ ಮಾಡಿದ್ದೀವಿ. ಸೊ ಬ್ಲ್ಯಾಕ್ ಮೇಲೆ ಕಟ್ ವರ್ಕ್ ಜೊತೆಗೆ ಗೋಲ್ಡ್ ಜರಿನಲ್ಲಿ ವರ್ಕ್ ಮಾಡಿದ್ದೀವಿ, ನೋಡ್ಬೋದು. ಸೊ ನೋಡಿ, ತುಂಬಾನೇ ಸಿಂಪಲ್ ಆಗಿದೆ, ಹಾಗೆ ಎಲಿಗೆಂಟ್ ಆಗಿ ಕಾಣುತ್ತೆ. ನೀವು any like red crepe, green crepe ಇದ್ರ ಜೊತೆಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಲೀಫ್ ಡಿಸೈನ್ ಕೊಟ್ಟಿದ್ದೀವಿ, ಜೊತೆಗೆ ಆ, ಒಂದು ಫ್ಲವರ್ ಡಿಸೈನ್ ಕೊಟ್ಟಿದ್ದೀವಿ. So all over the back ನಿಮಗೆ ಕಟ್ ವರ್ಕ್ ಬರುತ್ತೆ. ಕಟ್ ವರ್ಕ್ ಬ್ಲೌಸ್ಗೆ ಹೈಲೈಟ್ ಅಂತ ಹೇಳ್ಬೋದು. ಇವಾಗೆಲ್ಲ ಸ್ಕಲೋಪ್ ಡಿಸೈನ್ ತುಂಬಾನೇ ಹೈಲೈಟ್ ಆಗ್ತಾ ಇದೆ. ಸೊ ಅದೇ ಥರ ನಾವು ಕೂಡ ಇದಕ್ಕೆ ಕಟ್ ವರ್ಕ್ ಕೊಟ್ಟಿದ್ದೀವಿ. ಸೊ ಇಲ್ಲಿ ಹೈಲೈಟ್ ಪಾರ್ಟ್ ಏನಂದ್ರೆ ಈ ಫ್ಲವರ್ಸ್, ಲಿಲ್ಲೀಸ್ ಅಂತಾರಲ್ಲ ಆ ಥರ. ಸೊ ಇಲ್ಲೂ ಕೂಡ ನಾವು ನಿಮ್ಗೆ ಯಾವ ಸ್ಯಾರಿ ಮ್ಯಾಚ್ ಮಾಡ್ಬೋದು ಆ ಸ್ಯಾರಿನಲ್ಲಿ ನೆಟ್ ಫ್ಯಾಬ್ರಿಕಲ್ಲಿ ಫ್ಲೋರಲ್ ಡಿಸೈನ್ ಕೊಟ್ಟಿದ್ದೀವಿ. ಇದು ಹೈಲೈಟ್ ಆಫ್ ಬ್ಲೌಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಸ್ಲೀವ್ ತುಂಬಾನೇ ರಿಚ್ ಆಗಿ ಕೊಟ್ಟಿದ್ದೀವಿ. ಮಷೀನ್ ವರ್ಕಲ್ಲಿ ಈ ಥರನೂ ಕೂಡ ರಿಚ್ ಆಗಿ ಬ್ಲೌಸಸ್ನ ಮಾಡಿಸ್ಕೋಬೋದು. ನಿಮಗೆ ಯಾವೆಲ್ಲ ಕಲರ್ಸ್ ಬೇಕೋ ಆ ಕಲರ್ಸಲ್ಲೇ ನೆಟ್ ಫ್ಯಾಬ್ರಿಕ್ನ ನಾವು ಆ, ಇದಕ್ಕೆ ಇನ್ಕ್ಲೂಡ್ ಮಾಡ್ತೀವಿ. ಸೊ ನೀವು ಯಾವ ಕಲರ್ಸ್ ಹೇಳ್ತೀರಾ ಬುಕ್ ಮಾಡೋವಾಗ, ಆ ಕಲರ್ಸನ್ನ ತಗೋತೀವಿ. ಬ್ಯಾಕ್ ಏನು ಡಿಸೈನ್ ಮಾಡಿದ್ದೀವಿ ಅದೇ ಥರ ನೋಡಿ, ಇಲ್ಲಿ ಏನು ಡಿಸೈನ್ ಬಂದಿದೆ ಅದೇ ಥರ ತ್ರೀ ಫೋರ್ತ್ ಮೆಷರಲ್ಲಿ, ಲೆಂತಲ್ಲಿ ನಾವು ಈ ಒಂದು ಡಿಸೈನ್ಸ್ನ ಕೊಟ್ಟಿದ್ದೀವಿ. So that blouse sleeve part ತುಂಬ ಹೈಲೈಟ್ ಆಗುತ್ತೆ, ಸ್ಲೀವ್ ತುಂಬ ಎಂಪ್ಟಿ ಅಂತ ಅನ್ಸೋದಿಲ್ಲ. ಸೊ ನೋಡಿ, ಎರಡೂ ಕಡೆಗೆ ಸೇಮ್ ಡಿಸೈನ್ ಕೊಟ್ಟಿದ್ದೀವಿ. ಸೊ ಬ್ಲೌಸ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೇನೆ ಮುಂದೆನೂ ಕೂಡ ಅಷ್ಟೇ ಸ್ಕ್ಯಾಲೋಪ್ ಡಿಸೈನ್ ಕೊಟ್ಟಿದ್ದೀವಿ. ಮುಂದೆ ಸೇಮ್ ಡಿಸೈನ್ ಬ್ಯಾಕ್ ಸೈಡ್ ಏನಿತ್ತು ಆ ಡಿಸೈನ್ ಫ್ರಂಟ್ ಕೂಡ ಕ್ಯಾರಿ ಮಾಡಿದ್ದೀವಿ with tassels. Tassels normal stitching ಅಲ್ಲೇ ಕೊಟ್ಟಿದ್ದೀವಿ. ಇದನ್ನೆಲ್ಲ ನಾವು ಸ್ಟ್ಯಾಂಡರ್ಡ್ ಮೆಜರ್ಗೆ ಸ್ಟಿಚ್ ಮಾಡಿ ಕೊಡ್ತೀವಿ. ಆರ್ ಅದರ್ವೈಸ್ ಸ್ಟಿಚಿಂಗ್ ಬೇಡ, ಜಸ್ಟ್ ಫ್ಯಾಬ್ರಿಕ್ ಮಾತ್ರ ಬೇಕು ಅಂದರೆ ವಿತ್ ಫ್ಯಾಬ್ರಿಕ್ ಮಷೀನ್ ವರ್ಕ್ ನಿಮಗೆ ಮಾಡಿ ಕೊಡ್ತೀವಿ. ಸೊ ಇದೇ ಥರ ನಿಮಗೆ ಬ್ಲೌಸ್ ಬೇಕಾ ಅಥವಾ ಎನಿ ಅದರ್ ಕಲರ್ಸಲ್ಲಿ ವೆಲ್ವೆಟ್ ಫ್ಯಾಬ್ರಿಕ್ ಮೇಲೆ ಮಾಡಿಕೊಡ್ಬೇಕು ಅಥವಾ ಎನಿ ಫ್ಯಾಬ್ರಿಕ್ ಮೇಲೆ ಮಾಡಿಕೊಡ್ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಅಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮಲ್ಲಿ ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸಸ್ಸು ಸಾಕಷ್ಟು ಡಿಸೈನ್ಸಲ್ಲಿ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಬೇಕೋ ಆ ಸರ್ವಿಸ್ನ ನೀವು ತಗೋಬೋದು. ಸೊ ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡ್ಬೋದು. ಗೂಗಲ್ ಮ್ಯಾಪ್ ಲೊಕೇಶನಲ್ಲಿ ಯಶ್ ಫ್ಯಾಷನ್ ಬಿಡದೆ ಅಂತ ಸರ್ಚ್ ಮಾಡಿ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ ನೀವು ನಿಮ್ಮ ಬ್ಲೌಸ್ನ ಕಸ್ಟಮೈಸ್ ಮಾಡಿಸ್ಬೋದು. Thank you, thanks for watching. ನಮಸ್ಕಾರ.